Kashinath Kannada ಚಿತ್ರರಂಗ ಕಂಡ ಅಪರೂಪದ ಅತಿಥಿ. ಸಿನಿಮಾ ಹಿನ್ನೆಲೆ ಇಲ್ಲದೆ ಬಂದ ಅವರು ತಾವು ಕಂಡು ಕೇಳಿದ ಅನುಭವಗಳಿಂದಲೇ ಅಸಾಧ್ಯವಾದದ್ದನ್ನು ನಿರ್ಮಿಸಿ ಚಲನಚಿತ್ರ ಕಲೆಗೆ ವಿಶಿಷ್ಟ ನೆಲೆಯನ್ನ ನಿರ್ಮಿಸಿಕೊಟ್ಟವರು.
ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಡಿಮಾಂಡ್.
ಯಶಸ್ವಿ ನಿರ್ದೇಶಕರಾಗಿ, ಹಣ ಗಳಿಕೆಯ ನಟರಾಗಿ, ಒಂದು ಕಾಲದಲ್ಲಿ ಸ್ಟಾರ್ ಆಗಿಯೂ ಮೆರೆದವರು ಕಾಶಿನಾಥ್. ಹಾಗೆ ನೋಡಿದ್ರೆ ಕಾಶಿನಾಥ್ ಚಿತ್ರರಂಗದಲ್ಲಿ ಅಥವಾ ಸಿನಿಮಾ ಶಿಕ್ಷಣದಲ್ಲಿ ವಿಶೇಷ ತರಬೇತಿ ಪಡೆದವರಲ್ಲ, ಆದರೂ ಅಪ್ರತಿಮ ನಿರ್ದೇಶಕರಾದರು. ಹಾಗೆಯೇ ನಟನಾಗಲು ಬೇಕಾದ ವಿಶೇಷವಾದ ಸೌಂದರ್ಯವಾಗಲಿ, ಆಕರ್ಷಕ ಮೈಕಟ್ಟಾಗಲಿ, ಚೆಲುವ ಅನ್ನುವ ಹಣೆಪಟ್ಟಿಯಾಗಲಿ ಕಾಶಿನಾಥ್ಗೆ ಇರಲಿಲ್ಲ. ಆದರೆ ಕಾಶಿನಾಥ್ ನಟರಾಗಿ ಜನಸಾಮಾನ್ಯರ ಹೃದಯ ಗೆದ್ರು. ಯೌವನಿಗರ ಮನದಲ್ಲಿ ಸಿನಿಮಾದ ಹೊಸ ಕನಸನ್ನ ಕಟ್ಟಿದ್ರು. ಚಲನಚಿತ್ರವೆಂದ್ರೆ ಹೀಗೇ ಇರಬೇಕೆನ್ನುವ ಚೌಕಟ್ಟನ್ನ ಒಡೆದು ಹೀಗೇಕೆ ಇರಬಾರದು ಎನ್ನುವ ಹೊಸ ಚಿಂತನೆಯನ್ನ ನಿರ್ಮಿಸಿಕೊಟ್ಟವರು ಕಾಶಿನಾಥ್. ಅದುವರೆಗೂ ಇದ್ದ ಸಿದ್ಧ ವ್ಯಾಕರಣವನ್ನ ತ್ಯಜಿಸಿ ಹೀಗೂ ಚಿತ್ರವೊಂದನ್ನ ನಿರ್ಮಿಸಿ ಜಯ ಗಳಿಸಬಹುದು ಎಂಬ ಹೊಸ ವ್ಯಾಕರಣವನ್ನ ಬರೆದು ಅಪಾರ ಯಶಸ್ಸಿಗೆ ಕಾರಣವಾದದ್ದು ಕಾಶಿನಾಥ್ ಹೆಗ್ಗಳಿಕೆ. ಕಾಲೇಜು ಓದುವಾಗ ವಿಜ್ಞಾನಿಯಾಗುವ ಕನಸನ್ನ ಕಂಡಿದ್ದ ಕಾಶಿನಾಥ್ ಕಾಲೇಜಿನಲ್ಲಿ ಕಲೆಯ ಆಕರ್ಷಣೆಗೆ ಒಳಗಾಗಿ ಸಿನಿಮಾ ಅನ್ನುವ ಬ್ರಹ್ಮಲೋಕಕ್ಕೆ ಕಾಲಿಟ್ಟರು.
ನಾನು ಗುರಿನೇ ಸೈನ್ಸ್ ಓದ್ಬಿಟ್ಟು ಸ ಅಮೇರಿಕಕ್ಕೆ ಹೋಗಿ ಸೈಂಟಿಸ್ಟ್ ಆಗಬೇಕು ಅಂತ ಇದ್ದಿದ್ದರಿಂದ ಇದು ಮಾಡಿಕೊಂಡು ನಾನು ಬಿ ಎಸ್ ಸಿನೇ ನನ್ನ ಪದವಿಗೆ ಆಯ್ಕೆ ಮಾಡಿಕೊಂಡೆ. ಸೊ ಬಿ ಎಸ್ ಸಿಲಿದ್ದಾಗ ಏನಾಯಿತು, ಸ್ವಲ್ಪ ಸ್ಲೋಲಿ ಡ್ರಾಮಾ ಆ್ಯಕ್ಟಿವಿಟೀಸು ಅದೆಲ್ಲ ಇರ್ತಿದ್ದಿದ್ದರಿಂದ ಫಸ್ಟ್ ಇಯರಲ್ಲಿ ಸ್ವಲ್ಪ ಚೆನ್ನಾಗಿ ಓದ್ತಾಯಿದ್ದೆ, ಸೆಕೆಂಡ್ ಇಯರಲ್ಲಿ ಸ್ವಲ್ಪ ಡೈವರ್ಷನು ಡ್ರಾಮಾದ ಬಗ್ಗೆ, ಥರ್ಡ್ ಇಯರಲ್ಲಿ full diversion drama and active acting ಬಗ್ಗೆ.
ತಮ್ಮ ಚಿತ್ರಗಳನ್ನ ಹಿಂದಿ ಚಿತ್ರರಂಗಕ್ಕೂ ಕೊಂಡೊಯ್ದ ಖ್ಯಾತಿ ಕಾಶಿನಾಥ್ ಅವರದ್ದೇ. ಅನುಭವ ಚಿತ್ರವನ್ನ ಹಿಂದಿಯ ಅನುಭವ್ ಚಿತ್ರವನ್ನಾಗಿಸಿದ್ರು. ಹಾಗೆಯೇ ಅಪರಿಚಿತ ಚಿತ್ರವನ್ನ ಬೇಷಕ್ ಚಿತ್ರವಾಗಿ ರೂಪಿಸಿದ್ರು. ಚಿತ್ರವೊಂದಕ್ಕೆ ಸೂತ್ರ ಸುಂದರ ಮುಖದ ನಟ ನಟಿಯರು ಅಥವಾ ಸುಂದರ ಹೊರಾಂಗಣ ಮುಖ್ಯವೇ ಅಲ್ಲ ಎನ್ನುತ್ತಾರೆ ಕಾಶಿನಾಥ್. ಅವರ ದೃಷ್ಟಿಯಲ್ಲಿ ಬಹುಮುಖ್ಯವಾದದ್ದು ಸಿನಿಮಾದ ಕತೆ ಮತ್ತು ಚಿತ್ರಕತೆ. ಕಾಶಿನಾಥ್ ಅವರದ್ದು ಸರಳ ವ್ಯಕ್ತಿತ್ವ, ಸರಳ ಜೀವನ. ವೈಭೋಗದ ಜೀವನಕ್ಕೆ ಮಾರು ಹೋದವರಲ್ಲ. ಹೊಸ ಹೊಸ ಕತೆಗಳನ್ನ ಚಿಂತಿಸುತ್ತಾ, ಹೊಸ ಪೀಳಿಗೆಯನ್ನ ಸೃಷ್ಟಿಸುತ್ತಾ, ಹೊಸ ಅನುಭವಗಳನ್ನ ಹಂಚಿಕೊಂಡ ನಿರಂತರ ಶೋಧನೆಯ ಬದುಕು ಅವರದ್ದು. ಕಾಶಿನಾಥ್ ಅವರ ಸಿನಿಮಾಗಳು ಅಷ್ಟೇ ಸರಳ, ನೇರ ಮತ್ತು ಅರ್ಥಪೂರ್ಣ. ದೃಶ್ಯವಾಗಲಿ ಮಾತಾಗಲಿ ಅಲ್ಲಿ ವೈಭವದ ಅದ್ಧೂರಿತನವಿಲ್ಲ, ದೊಡ್ಡ ದೊಡ್ಡ ಮಾತಿನ ಆಡಂಬರವಿಲ್ಲ. ಎಲ್ಲವೂ ಜನಸಾಮಾನ್ಯರು ದಿನನಿತ್ಯ ಕಾಣುವ ದೃಶ್ಯಗಳೇ, ಜನಸಾಮಾನ್ಯರು ಆಡುವ ಮಾತುಗಳೇ.
ಹಣೆ ಬರ ಏನಾರ ಇರ್ಲಿ, ನಿಂದೇನೆ ಹಣೆ ಬರ ಯಮಧರ್ಮ.
ಏನದು?
ಅಲ್ಲ, ಶತಶತಮಾನದಿಂದಲೂ ಅದೇ ಓಲ್ಡ್ ಮಾಡ್ಲು ಕೋಣದ ಮೇಲೆ ಕೂತ್ಕೊಂಡ್ ಬರ್ತಿಲ್ಲ, ಸ್ವಲ್ಪನಾದ್ರೂ ಇಂಪ್ರೂವ್ಮೆಂಟ್ ಬೇಡ?
ಹೋಗ್ಲಿ, ಆ ಕೋಣ ಆದ್ರೂ ಏನಯ್ಯ ತಪ್ಪು ಮಾಡಿದೆ? ದಿವಸ ಇಷ್ಟು ದೊಡ್ಡ ಬಾಡಿ ಭಾರನ ಅದ್ರ ಮೇಲೆ ಹಾಕ್ತಿಯಲ್ಲ, ಅದ್ರ ಗತಿ ಏನು?
Kashinath ಸೃಷ್ಟಿಸಿದ ಶಿಷ್ಯಗಣ ಬಹಳ ದೊಡ್ಡದು. ವಿ ಮನೋಹರ್, ಸುನಿಲ್ ಕುಮಾರ್ ದೇಸಾಯಿ, ನಟ ನಿರ್ದೇಶಕ ಉಪೇಂದ್ರ ಇವರೆಲ್ಲ Kashinath ಗುರುಕುಲದಲ್ಲಿ ತರಬೇತಿ ಪಡೆದು ಇಂದಿಗೂ ಕನ್ನಡ ಚಿತ್ರರಂಗದಲ್ಲಿ ಮೆರೆಯುತ್ತಿರುವ ಪ್ರತಿಭಾವಂತ ಶಿಷ್ಯರು.
ಪ್ರತಿಯೊಂದನ್ನೂ ಕಲಿಯೋಕ್ಕೆ ಅವಕಾಶ ಇರುವಂಥ ಒಂದು ಗುರುಕುಲ ಅದು. ಅವರ ಜೊತೇಲಿ ಬೆಳೆದಂಥವ್ರು ಎಷ್ಟೋ ಜನ ಇವತ್ತು ಕನ್ನಡ ಇಂಡಸ್ಟ್ರೀಲಿ ಭಾಳ ದೊಡ್ಡ ಹೆಸರುಗಳು. ಮನೋಹರ್ ಇರ್ಬೋದು, ಸುನಿಲ್ ಕುಮಾರ್ ದೇಸಾಯಿ ಇರ್ಬೋದು, ತುಂಬ ಜನ, ಇವನ್ ಸುಂದರ್ನಾಥ್ ಸುವರ್ಣ ಅವರು, ಅವರು ಕ್ಯಾಮ್ರಾಮನ್ ಆಗಿ ಅವ್ರ ಜೊತೆ ಇದ್ದರು. ತುಂಬ ಒಂದು ಬಹಳಷ್ಟು ಜನಕ್ಕೆ ಅವ್ರು ಮಾಡಿರೋ ಕೆಲವೇ ಸಿನಿಮಾಗಳಲ್ಲಿ ತುಂಬ ಜನನ ಕೊಡುಗೆ ಹಾಕ್ಕೊಟ್ರು ಕನ್ನಡ ಇಂಡಸ್ಟ್ರಿಗೆ.
ಸುಮಾರು ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿ ಹಲವು ಚಿತ್ರಗಳನ್ನು ನಿರ್ಮಿಸಿ ಚಿತ್ರರಂಗದ ದಿಕ್ಕನ್ನೇ ಬದಲಿಸಿದ Kashinath ಅವರ ಮುಡಿಗೆ ಹಲವು ಗೌರವ ಪ್ರಶಸ್ತಿಗಳು, ಪುರಸ್ಕಾರಗಳು ಕೂಡ ಸಂದಿವೆ. Kashinath ಅವರ ದೃಷ್ಟಿಯಲ್ಲಿ ಬದುಕಿನ ತತ್ವ ಎಂದರೆ ಆಧ್ಯಾತ್ಮವಲ್ಲ, ಅನುಭವದ ತತ್ವ. ಅದೇ ಅವರ ಪ್ರಾಕ್ಟಿಕಲ್ ಫಿಲಾಸಫಿ. ಹೀಗೆ ತಮ್ಮ ಸಿನಿಮಾಗಳ ಮುಖಾಂತರ ಜನರ ಮನದಲ್ಲಿ ಉಳಿದಿರುವ Kashinath ಅವರು ತನ್ನ ಅರವತ್ತೇಳನೇ ವಯಸ್ಸಿನಲ್ಲಿ ರಕ್ತದ ಕ್ಯಾನ್ಸರ್ನಿಂದ ಬಳಲಿ ಎರಡ್ ಸಾವಿರದ ಹದಿನೆಂಟು ಜನವರಿ ಹದಿನೆಂಟರಂದು ವಿಧಿವಶರಾಗ್ತಾರೆ. ಕನ್ನಡ ಚಿತ್ರರಂಗ ಉಳಿದಿರುವ ತನಕ Kashinath ಅಜರಾಮರವಾಗಿರ್ತಾರೆ. ಇದು ಇವತ್ತಿನ ಮಾಹಿತಿಯಾಗಿತ್ತು. ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Peepal Media.